ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾರತೀಯ ವಾಯುಪಡೆಯಲ್ಲಿ ಅರವತ್ತು ವರ್ಷಗಳ ಸೇವೆಯ ನಂತರ ಸೆಪ್ಟೆಂಬರ್ನಲ್ಲಿ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳ ನಿವೃತ್ತಿಗೆ ಸಿದ್ಧವಾಗಿದೆ. ಭಾರತೀಯ ವಾಯುಪಡೆಗೆ ಅರವತ್ತು ವರ್ಷಗಳ ಹಿಂದೆ ಸೇರ್ಪಡೆಯಾದ ಐಕಾನಿಕ್ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳನ್ನು ಇದೇ ಸೆಪ್ಟೆಂಬರ್ನಲ್ಲಿ ನಿವೃತ್ತಿ ಮಾಡಲಾಗುತ್ತಿದೆ. ಇದು ಭಾರತದ ವಾಯುಸೇನೆಯಲ್ಲಿ ಒಂದು ಮಹತ್ವದ ತಿರುವು ಎಂದೇ ಹೇಳಬಹುದು. ರಕ್ಷಣಾ ಅಧಿಕಾರಿಗಳ ಪ್ರಕಾರ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳ ಅಂತಿಮ ಸ್ಕ್ವಾಡ್ರನ್ಗಳು ಪ್ರಸ್ತುತ ರಾಜಸ್ಥಾನ್ನ ನಲ್ ವಾಯುನೆಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಕಳೆದ ಹಲವು ವರ್ಷಗಳಿಂದ ಸಂಭವಿಸಿದ ಅಪಘಾತಗಳ ಹಿನ್ನೆಲೆಯಲ್ಲಿ ಈ ವಿಮಾನಗಳು ಹೆಚ್ಚು ಸುದ್ದಿಯಲ್ಲಿದ್ದವು. ಭಾರತೀಯ ವಾಯುಪಡೆಯು ಸೆಪ್ಟೆಂಬರ್ನಲ್ಲಿ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳನ್ನು ನಿವೃತ್ತಿ ಮಾಡಲಿದ್ದು, ಪ್ರಸ್ತುತ ಈ ವಿಮಾನಗಳನ್ನು ನಲ್ ವಾಯುನೆಲೆಯಲ್ಲಿ ಕಾರ್ಯಾಚರಿಸಲಾಗುತ್ತಿದೆ. ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳ ಬದಲಾಗಿ ದೇಶೀಯವಾಗಿ ಅಭಿವೃದ್ಧಿಪಡಿಸಲಾದ L C A Tejas Mark one A ಯುದ್ಧ ವಿಮಾನಗಳನ್ನು ಸೇರ್ಪಡೆ ಮಾಡಲಾಗುತ್ತದೆ ಎಂದು ರಕ್ಷಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಒಂದು ಕಾಲದಲ್ಲಿ ವಾಯುಪಡೆಯ ಪ್ರಮುಖ ಶಕ್ತಿಯಾಗಿದ್ದ ಮಿಗ್ ಟ್ವೆಂಟಿ ಒನ್ ಅನ್ನು ಈಗ ತೇಜಸ್ ಎಂಬ ಆಧುನಿಕ ಸ್ವದೇಶಿ ಯುದ್ಧ ವಿಮಾನ ಬದಲಾಯಿಸುತ್ತಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಎಚ್ಎಎಲ್ನ ಅಧ್ಯಕ್ಷ ಡಿ ಕೆ ಸುನಿಲ್ ಅವರು ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಒಳಗೆ ಕನಿಷ್ಠ ಆರು ತೇಜಸ್ ಮಾರ್ಕ್ ಒನ್ ಎ ಯುದ್ಧ ವಿಮಾನಗಳನ್ನು ವಾಯುಪಡೆಗೆ ಒದಗಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದಕ್ಕೂ ಮುನ್ನ ವಾಯುಪಡೆ ಮುಖ್ಯಸ್ಥರು ತೇಜಸ್ ಯುದ್ಧ ವಿಮಾನಗಳ ವಿಳಂಬ ವಿತರಣೆಯ ಕುರಿತು ಗಂಭೀರ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಿಗ್ ಟ್ವೆಂಟಿ ಒನ್ ಬಗ್ಗೆ ಮುಖ್ಯ ಮಾಹಿತಿ. ಮಿಗ್ ಟ್ವೆಂಟಿ ಒನ್ ಅನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಭಾರತೀಯ ವಾಯುಪಡೆಗೆ ಸೇರ್ಪಡೆ ಮಾಡಲಾಯಿತು. ಇದು ಭಾರತದ ಮೊದಲ ಸೂಪರ್ಸಾನಿಕ್ ವಿಮಾನವಾಗಿದೆ. ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಸೀಮಿತವಾಗಿ ಬಳಸಲಾದರೂ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶ್ ವಿಮೋಚನಾ ಯುದ್ಧ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿ ಪ್ರಮುಖವಾಗಿ ಬಳಸಲ್ಪಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ಉಗ್ರ ಕ್ಯಾಂಪ್ ಮೇಲೆ ನಡೆದ ದಾಳಿಯಲ್ಲೂ ಮಿಗ್ ಟ್ವೆಂಟಿ ಒನ್ ಬಳಸಲ್ಪಟ್ಟಿತ್ತು. ವಿಂಗ್ ಕಮಾಂಡರ್ ಅಭಿನಂದನ್ ಅವರು ಮಿಗ್ ಟ್ವೆಂಟಿ ಒನ್ ಮೂಲಕ ಪಾಕಿಸ್ತಾನದ F sixteen ಯುದ್ಧ ವಿಮಾನವನ್ನು ನಾಶ ಮಾಡಿದರು. ಇದು ಭಾರತೀಯ ಮಿಗ್ ಟ್ವೆಂಟಿ ಒನ್ ವಿಮಾನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ ಅತಿದೊಡ್ಡ ಕ್ಷಣವಾಯಿತು. ಇಂದಿಗೂ ಮಿಗ್ ಟ್ವೆಂಟಿ ಒನ್ ಭಾರತೀಯ ರಕ್ಷಣಾ ಇತಿಹಾಸದ ಅಜರಾಮರ ಅಧ್ಯಾಯವಾಗಿಯೇ ಉಳಿಯಲಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.